ನಮಸ್ಕಾರ, ಪ್ರಜಾವಾಹಿನಿಗೆ ಸ್ವಾಗತ. ನಾನು ರಜನಿಶ್ರೀ.
Let him go to the court. If there are cases against him, ಅವರು ಕೋರ್ಟ್ಗೆ ಹೋಗಲಿ. ಹಾಂ, ತಪ್ಪುಗಳಿದ್ದರೆ, ಸಾಕ್ಷ್ಯ ಇದ್ದರೆ ಕೋರ್ಟ್ಗೆ ಹೋಗಲಿ.
ಅಲ್ಲ, ನೀವು ಹೋರಾಟ ಮಾಡಿದ್ರಿ ಸರ್ Janardhan Reddy ವಿರುದ್ಧ.
ಹೋರಾಟ ಬೇರೆಯಪ್ಪ. ಅವತ್ತು Janardhan Reddy
ಹೌಸಲ್ಲಿ
ಇವ್ರ ಮೇಲೆ ಯಾರು ನಮ್ಮ ಹೆಗ್ಡೆ, ಯಾರು ಅವರು ಹೆಗ್ಡೆ, ಆ ಸಂತೋಷ್ ಹೆಗ್ಡೆ ರಿಪೋರ್ಟ್ ಕೊಟ್ಟಿದ್ರ?
ಸಂತೋಷ್ ಸಂತೋಷ್ ಹೆಗ್ಡೆ.
ಹ್ಞೂ, ಇವ್ರ ಮೇಲೆ ರಿಪೋರ್ಟ್ ಕೊಟ್ಟಿದ್ರಿ ಅಂದರೆ ಗೊತ್ತಿಲ್ಲ, ಇನ್ನು ನಿಮ್ಗೇನಿಲ್ಲ, ನೋಡಿದಿರಾ?
ಅಲ್ಲ ಅಲ್ಲ, ಅವರ ಆರೋಪ ಮಾಡೋದು
ಅವ್ರ ಆರೋಪ ಏನಾರ ಮಾಡ್ಲಪ್ಪ. Have you seen the report of Santosh Hegde? ಗೊತ್ತಾ ನಿನಗೆ? ಹಾಂ, ಏನಂತ ಹೇಳಿದರು?
ಅಕ್ರಮ ಗಣಿಗಾರಿಕೆ, ಅಕ್ರಮ ಗಣಿಗಾರಿಕೆ,
ಹಾಂ, ಏನು ಅಕ್ರಮ ಗಣಿಗಾರಿಕೆನೆಯ?
ಅಲ್ಲ, ಅಕ್ರಮ ಗಣಿಗಾರಿಕೆಯನ್ನ
ಏನು ಓದೆಲ್ಲ
ಗಣಿಗಾರಿಕೆ ಮಾಡಿ
ಮಾಡಿದ್ರು ಅನ್ನೋದು.
ಬರೆಯಲ್ಲ, ಸುಮ್ಮನೆ ಪ್ರಶ್ನೆ ಕೇಳೋದು.
ಅಲ್ಲ
ಅಲ್ಲಲ್ಲ ಸರ್,
ಸರ್.
ಏನು ತಿಳ್ಕೊಂಡು ಮಾತಾಡಿ ನೀವು. ಶ್ರೀ ಸಂತೋಷ್ ಹೆಗ್ಡೆಯವರು ವರದಿ ಕೊಟ್ಟಿದ್ದಾರೆ Janardhan Reddy ಮೇಲೆ. Janardhan Reddy ರಿಪಬ್ಲಿಕ್ ಆಫ್ ಬಳ್ಳಾರಿ ಮಾಡಕ್ಕೆ ಹೊರಟಿದ್ದಾರೆ, ಅಕ್ರಮ ಗಣಿಗಾರಿಕೆ ಮಾಡ್ತಾ ಇದ್ದಾರೆ, ಕೋಟಿಗಟ್ಟಲೆ ಹಣ ವಸೂಲು ಮಾಡ್ತಾ ಇದ್ದಾರೆ ಅಂತ ಕೊಟ್ಟಿರೋದು ವರದಿ. ಅದರ ಆಧಾರದ ಮೇಲೆ ನಾನು ಚಳುವಳಿ ಮಾಡಿದ್ದದು. ಅದನ್ನು ಅಸೆಂಬ್ಲಿನಲ್ಲಿ ಪ್ರಸ್ತಾಪ ಮಾಡಿದೆ. ಅವರು ನನ್ನ ಮೇಲೆ ಜಗಳಕ್ಕೆ ಬಿದ್ದರು, ಯಡಿಯೂರಪ್ಪನವರು, Janardhan Reddy ಗುಂಪು ಎಲ್ಲ. ಅದಕ್ಕೆ ನಾನು ಪಾದಯಾತ್ರೆ ಮಾಡಿದೆ. ಓದ್ಕೊಂಡಿದ್ದೀನಿ, ನೀವೆಲ್ಲ ತಿಳ್ಕೊಳ್ಬೇಕಲ್ಲ ನೀನು. ಹಾಂ, ಅಲ್ಲಿ ಅದರಲ್ಲಿ ಜನ ಸಂತೋಷ್ ಹೆಗ್ಡೆ ಅವರು ಸಂತೋಷ್ ಲಾಡ್ ಮೇಲೆ ಇನ್ನೊಬ್ಬರ ಮೇಲೆ ಕೊಟ್ಟಿಲ್ಲ ವರದಿನ. ಈಗ ಹೇಳಿದ್ರೆ ಅವ್ರು let him go to the court. ನಾ ಹೇಳೋದು ಸರಿಯಾಗಿದೆಯಲ್ವೇನೆಯ?
ಗೊತ್ತಾಯ್ತು
ಕ್ಲಾರಿಟಿ ಇದೆ ಸರ್, ಕ್ಲಾರಿಟಿ ಇದೆ.
ಹಾಂ, ಮತ್ತೆ.
ಲೇಟೆಸ್ಟ್ ಅಪ್ಡೇಟ್ಸ್ಗಳಿಗಾಗಿ ಈ ಕೂಡಲೇ ಪ್ರಜಾವಾಹಿನಿ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ನಿರಂತರ ಸುದ್ದಿಗಾಗಿ ಇನ್ಸ್ಟಾಗ್ರಾಮ್, Facebook, Twitter ನಲ್ಲಿ ಪ್ರಜಾವಾಹಿನಿ ಚಾನೆಲ್ನ ಫಾಲೋ ಮಾಡಿ.